ಸೇರ್ಪಡೆ ಹುಕ್ಕಳಿ ನರೇಂದ್ರ ಅವರಿಂದ.
ರೈಡಿಂಗ್ ಅಲ್ಲಿ ಹುಕ್ಕಳಿ ತಂಡದ ಯುವ ಆಟಗಾರ ಏಳು ಆರು ಆಟಗಾರ ನಡುವೆ ಒಂದು ಬಲಿಷ್ಠವಾದಂತಹ ಡಿಫೆನ್ಸ್ ನ ಮಧ್ಯದಲ್ಲಿ ಯಾವುದೇ ಅಂಕವಿಲ್ಲದೆ ಒಂದು ಎಂಟಿ ರೈಡ್ ನೊಂದಿಗೆ ವಾಪಸತಿಯನ್ನು ಪಡ್ಕೊಳ್ತಾ ಇದ್ದಾರೆ ಟ್ಯಾಕ್ಸಿ ತಂಡದ ಯುವ ಆಟಗಾರ.
ಕ್ಯಾರ್ಸಿ
ಮುಂದಿನ ಪಂದ್ಯಕ್ಕಾಗಿ ಮಹಾಸತಿ ಎ ವರ್ಸಸ್ ಮಾರಿಕಾಂಬ ಕುರುವಂತೆ.
ಬೇಡ ಬೇಡ, ಹೋಗ್ಲಿ.
ಒಂದು ಬೇಡವಾದಂತ ಹಿಡಿತವಾಗಿತ್ತು. ಕಾರ್ನರ್ ಭಾಗದಿಂದ ಬಂದಂತ ಒಂದು ಮಿಸ್ಟೇಕ್.
ಒಂದು ಸಮ, ಒಂದು ಸಮ.
ರೈಡಿಂಗ್ ಅಲ್ಲಿ ಹುಕ್ಕಳಿ ತಂಡದ ಮತ್ತೋರ್ವ ಯುವ ಆಟಗಾರ. ಮುಂದಿನ ಪಂದ್ಯಕ್ಕಾಗಿ ಮಹಾಸತಿ ಎ ವರ್ಸಸ್ ಮಾರಿಕಾಂಬ ಕುರುವಂತೆ.
ಬಾ ಬಾ ಬಾ.
ಮಹಾಸತಿ ಎ ವರ್ಸಸ್ ಮಾರಿಕಾಂಬ ಕುರುವಂತೆ ಎರಡು ತಂಡದ ಆಟಗಾರರು ಆದಷ್ಟು ಬೇಗ ಅಂಕಣವನ್ನು ಪ್ರವೇಶಿಸಬೇಕು.
ಇಪ್ಪತ್ತೈದು ರೂಪಾಯಿಗಿಂತ ಈ ಹುಂಜ ಅಂತ ಸಿಗ್ತೈತ? ಒಂದೂವರೆ ಸಾವಿರ ಕೊಟ್ರಿ ಇಪ್ಪತ್ತೈದು ರೂಪಾಯಿ ಹುಂಜ ಈಗ ನಾವು ಕೊಟ್ಟಿರೋದು.
Third raid, it's a do or die.
Do or die.
Raiding ಅಲ್ಲಿ ನರೇಂದ್ರ. ಈ ಬಾರಿ ಅತ್ಯದ್ಭುತವಾದಂತಹ ಒಂದು ಆಂಕಲ್ ಕಾರ್ನರ್ ಭಾಗದಲ್ಲಿರುವಂತಹ ಆಟಗಾರನಿಂದ ಬಂದಂತಹ ಸುಂದರವಾದಂತಹ tackle. What a beautiful tackle.
ಎರಡು ಒಂದು, ಟ್ಯಾಕ್ಸಿ ಎರಡು, ಹುಕ್ಕಳಿ ಒಂದು.
ಹೊಡ್ದ ಹೊಡ್ದ. Third raid.
Third raid, it's a do or die.
ಹ್ಞೂ.
ಎರಡು ಒಂದರಲ್ಲಿ ಪಂದ್ಯ ಸಾಗ್ತಾ ಇದೆ. ಲೈನ್ ಅಂಪೈರ್, ನಿಮ್ಮ ಗಮನ ಏನಿದ್ರು ಲೈನ್ ಮೇಲೆ. ಈ ಕಡೆ ಥರ್ಡ್ ರೈಡ್ ಈ ಬಾರಿ ಬೇಡವಾದಂತ ಹಿಡಿತವಾಗಿತ್ತು.
ಏ ಮಂಜ, ಬ್ಯಾಡಾಗಿತ್ತಲೆ.
ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಒಂದು ಅಂಕವನ್ನು ಪಡೆಯಲು ಯಶಸ್ವಿ. ಮುಂದಿನ ಪಂದ್ಯಕ್ಕಾಗಿ ಮಹಾಸತಿ ಎ ವರ್ಸಸ್ ಮಾರಿಕಾಂಬ ಕುರುವಂತೆ. ಅದಾದ ನಂತರದ ಪಂದ್ಯಕ್ಕಾಗಿ ಕರ್ಜಗಿ ಕನ್ನಡಿಗರ ಈ ಬಾರಿ ಅತ್ಯದ್ಭುತವಾದಂತಹ ಒಂದು block. What a beautiful chain tackle. Ranju ಹಾಗೂ ಸಹ ಆಟಗಾರರಿಂದ ಬಂದಂತ ಒಂದು ಚೈನ್ ಟ್ಯಾಕಲ್. ನಾಲ್ಕು ಒಂದರಲ್ಲಿ ಪಂದ್ಯ. Super tackle on. Marikamba A versus Marikamba Kuruvante versus Mahasati A. ಬಲಿಷ್ಠ ಆಟಗಾರ, ಬಲಿಷ್ಠ ದೇಹದಾರ್ಢ್ಯತೆಯನ್ನು ಹೊಂದಿರುವಂತಹ ಆಟಗಾರನಿಂದ ದಾಳಿ. ಎರಡು ಆಟಗಾರರ ನಡುವೆ. ಮುಂದಿನ ಪಂದ್ಯಕ್ಕಾಗಿ ಮಹಾಸತಿ ಎ ವರ್ಸಸ್ ಮಾರಿಕಾಂಬ ಕುರುವಂತೆ.
ಪಾಯಿಂಟಿಗೆ ಬೋನಸ್ ಆಡು ಬೋ. ಹ್ಞೂ, ತರ್ತಾನ.
ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಹುಕ್ಕಳಿ ತಂಡದ ಆಟಗಾರ. ಈ ಬಾರಿ ಒಂದು ಬೇಡವಾದಂತ ಹಿಡಿತ, ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್ ಕೊನೆಯ ಕ್ಷಣದಲ್ಲಿ ಪಡೆದೇಳುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ ಹುಕ್ಕಳಿ ತಂಡದ ಆಟಗಾರರಿಂದ. ಮೂರು ಒಂಬತ್ತರಲ್ಲಿ ಪಂದ್ಯ.
ರೆಡಿ ಸರ್, ಬರಲಿ.
ಆರು ಅಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಮುಂದಿನ ಪಂದ್ಯಕ್ಕಾಗಿ ನಿಮ್ಮೂರಿನ ಸ್ಥಳೀಯ ತಂಡ ಮಹಾಸತಿ ಎ ವರ್ಸಸ್ ಮಾರಿಕಾಂಬ ಕುರುವಂತೆ. ಅದಾದ ನಂತರದ ಪಂದ್ಯಕ್ಕಾಗಿ ಕರ್ಜಗಿ ಕನ್ನಡಿಗರು ವರ್ಸಸ್ ವಾಯುಪುತ್ರ ವಾರಿಯರ್ಸ್.
ಹೋಗ್ ಮಂಜ, ನೀನೇ ಹೋಗು. ಪರ್ಶೂಟ್ ಹೊಡಿ.
ಕೊನೆಯ ಎರಡು ನಿಮಿಷದ ಆಟ ಬಾಕಿ. ಕೋಳಿ ಹೇಳ್ತಪ್ಪ.
ಏ ಬ್ಯಾಕ್ವರ್ಡ್.
ಅತ್ಯದ್ಭುತವಾದಂತ ಒಂದು tackle. Right, it's do or die.
ಹಾ, ಸೂಪರ.
ಅತ್ಯದ್ಭುತವಾದಂತಹ ಒಂದು ಸಿಂಗಲ್ ಥೈ ಹೋಲ್ಡ್ ನರೇಂದ್ರ ಅವರಿಂದ.
ಹೊಡಿ ಹೊಡಿ, ರೈಟ್ ಹೊಡಿ, ರೈಟ್ ರೈಟ್ ಹೊಡಿ, ರೈಟ್ ಹೊಡಿ. ನುಗ್ಗು ನುಗ್ಗು.
ಹತ್ತು ನಾಲ್ಕು, ಆರು ಅಂಕದ ಮುನ್ನಡೆಯಲ್ಲಿ ಪಂದ್ಯ. ಒಂದು ವೇಗದ ದಾಳಿಗೆ ಮುಂದಾಗ್ತಾ ಇರುವಂತಹ ಆಟಗಾರ, ಐದು ಆಟಗಾರರ ನಡುವೆ ಈ ಬಾರಿ ಬೇಡವಾದಂತ ಹಿಡಿತ ರಂಜನ್ ಅವರಿಂದ ಏಕಾಂಗಿಯಾದಂತ ಪ್ರಯತ್ನ.
ಇಲ್ಲ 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 ಇಲ್ಲ, ಆಡು.
The second half first time out. Tyarsi ಐದು ಹುಕ್ಳಿ.
ಬೇಡ ಬೇಡ, ಏ ದೀಪು.
ಕೊನೆಯ ಒಂದು ನಿಮಿಷದ ಆಟ ಬಾಕಿ. ಆಖ್ರಿ ಮಿನಿಟ್ ಕಾ ಖೇಲ್ ಬಾಕಿ ಹೈ.
ಸೂಪರ್.
ಈ ಬಾರಿ ಅತ್ಯದ್ಭುತವಾದಂತಹ ಒಂದು ಡಿಫೆನ್ಸ್.
ಹಾ,
ಸೂಪರ್ ಟ್ಯಾಕಲ್ ಆನ್. ಆರು ಹತ್ತರಲ್ಲಿ ಪಂದ್ಯ. ಸೂಪರ್ ಟ್ಯಾಕಲ್ ಆನ್ ಕೊನೆಯ ಕ್ಷಣದಲ್ಲಿ ಬೇಡವಾದಂತ ಹಿಡಿತವಾಗಿತ್ತು.
ಲೈನ್ ಲೈನ್, ಟಚ್ ಟಚ್ ಕಡು.
ಏಳು ಹತ್ತು, ಏಳು ಹತ್ತು, ಮೂರಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ರೋಚಕ ಘಟ್ಟವನ್ನು ತಲುಪ್ತಾ ಇದೆ.
ಇಲ್ಲ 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 ಇಲ್ಲ, ಆಗಿಲ್ಲ.
ಪ್ರೇಕ್ಷಕರ ಎದೆ ಬಡಿತ ಕೂಡ ಜೋರಾಗ್ತಾ ಇದೆ. ಕೊನೆಯ ಕ್ಷಣದಲ್ಲಿ ಈ ಬಾರಿ
ಕಳ್ಸ, ಏಯ್ ಕಳ್ಸ್ರ, ಹೋಗ ಹೋಗ, ಬರ ಅಲ್ಲೇ.
one plus two three point.
Time out out. ಓ.
ಇದರೊಂದಿಗೆ ಪಂದ್ಯ ಮುಕ್ತಾಯಗೊಂಡ.